ಕಾಂಗ್ರೆಸ್ ಒಂದು ವರ್ಷದ ಪೂರ್ಣಗೊಳಿಸಿರುವುದಕ್ಕೆ ಸಿಎಂ ಸಿದ್ದರಾಮಯ್ಯ ರಾಜ್ಯದ ಜನತೆಗೆ ಧನ್ಯವಾದ ಹೇಳಿದ್ದಾರೆ. ಅವರು ಕರ್ನಾಟಕದಲ್ಲಿ ಆಗ್ತಾ ಇರುವ ಕೊಲೆಗಡುಕರಿಗೆ ಧನ್ಯವಾದ ಹೇಳ್ತಾ ಇದ್ದಾರಾ ಅಥವಾ ಸರ್ಕಾರದ ಅವಧಿ ಮುಗಿತು ಅಂತ ಧನ್ಯವಾದ ಹೇಳ್ತಾ ಇದ್ದಾರೋ ಗೊತ್ತಿಲ್ಲ ಎಂದು ವಿಪಕ್ಷ ನಾಯಕ R.Ashok ಲೇವಡಿ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಅನೇಕ ಭಾಗ್ಯಗಳನ್ನ ಸರ್ಕಾರ ಕೊಟ್ಟಿದ್ದು, ರಾಜ್ಯದಲ್ಲಿ ಮಹಿಳೆಯರಿಗೆ ಸುರಕ್ಷಿತ ಭಾಗ್ಯ ಇಲ್ಲ. ಕಾಂಗ್ರೆಸ್ ಸರ್ಕಾರದ ಒಂದು ವರ್ಷ ಕೊಲೆಗಡುಕರಿಗೆ ಹರ್ಷ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ರಾಜ್ಯದ ಜನತೆಗೆ ಧನ್ಯವಾದಗಳನ್ನು ಹೇಳಿದ್ದಾರೆ. ಅವರು ಕರ್ನಾಟಕದಲ್ಲಿ ಆಗ್ತಾ ಇರುವಂತ ಕೊಲೆಗಳಿಗೆ ಧನ್ಯವಾದ ಹೇಳಿದಾರೋ
ಕೊಲೆಗ ಕೊಲೆಗಡುಕರಿಗೆ.
ಅಥವಾ ಕೊಲೆಗಡುಕರಿಗೆ ಧನ್ಯವಾದ ಕೊಲೆಗಡುಕರಿಗೆ ಧನ್ಯವಾದ ಹೇಳಿದರೋ ಅಥವಾ ನಮ್ಮ ಸರ್ಕಾರದ ಅವಧಿ ಮುಗೀತು ಅದಕ್ಕೆ ಬಾಯ್ ಬಾಯ್ ಅಂತ ಗುಡ್ ಬೈ ಹೇಳಿದಾರೋ ಅರ್ಥ ಆಗಿಲ್ಲ. ಅವ್ರ ಭಾಷೆ ಇನ್ನೂ ನನಗೆ ಅರ್ಥ ಆಗಿಲ್ಲ. ಅವರ ಮುಖ ಕಳೆ ನೋಡ್ತಾ ಇದ್ರೆ ಅವರು ಅವರ ಸರ್ಕಾರದ ಅವಧಿಯ ಕೊನೆಯ ಕ್ಷಣಗಳನ್ನ ಎದುರಿಸ್ತಾ ಇರುವಂತ ಮುಖವಾಣಿ ಅವರದು ಕಾಣ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಒಂದು ವರ್ಷ ಕೊಲೆಗಡುಕರಿಗೆ ಹರ್ಷ, ಒನ್ ಇಯರ್ ಖಜಾನೆ ಫುಲ್ ಕ್ಲಿಯರ್, ಖಾಲಿ ಖಾಲಿ. ಒಂದು ವರ್ಷ ಸಮಸ್ಯೆಗಳು ನೂರೊಂದು. ಕಾಂಗ್ರೆಸ್ ಸರ್ಕಾರ ಬಂತು, ಜನರ ಮುಖದಲ್ಲಿ ಹರ್ಷ ಇಲ್ಲ. ಒಂದು ವರ್ಷ ಕಾಂಗ್ರೆಸ್ ಅವರು ಲೂಟಿಗೆ ಎಷ್ಟು ಕೋಟಿ ಅನ್ನೋದು ಲೆಕ್ಕ ಹಾಕ್ತಾ ಇದ್ದಾರೆ ಜನ. ಸ್ನೇಹಿತರೆ, ನೇಹ, ಮೀನಾ, ಅಂಜಲಿ ಮಹಾಲಕ್ಷ್ಮಿಯರು, ಮನೆ ಮಹಾಲಕ್ಷ್ಮಿಯರು. ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದೆ ಮಹಾಲಕ್ಷ್ಮಿ ಯೋಜನೆ, ಹಾ ಲಕ್ಷ್ಮಿ. ಆದರೆ ನಮ್ಮ ಮನೆಯ ಮಹಾಲಕ್ಷ್ಮಿಗಿಲ್ಲ ಬದುಕುವ ಭಾಗ್ಯ. ನೇಹ ಆಯಿತು, ಮೀನಾ ಆಯಿತು, ಅಂಜಲಿ ಆಯಿತು, ಮುಂದೆ ಯಾರು ಅನ್ನೋದನ್ನ ನಮ್ಮ ಹೆಣ್ಣು ಮಕ್ಕಳು ಕಾಯ್ತಾ ಇದ್ದಾರೆ. ಕಾಲೇಜ್ಗೆ ಹೋದ್ರೆ ಗ್ಯಾರಂಟಿ ಇಲ್ಲ, ಮನೆಯಿಂದ ಆಚೆ ಬಂದ್ರೆ ಗ್ಯಾರಂಟಿ ಇಲ್ಲ, ಮದುವೆ ಮನೆಗೆ ಹೋಗಿ ನಿಶ್ಚಿತಾರ್ಥ ಆದ್ರೆ ಗ್ಯಾರಂಟಿ ಇಲ್ಲ.
ಈ ಸರ್ಕಾರ ಹೆಣ್ಣು ಮಕ್ಕಳಿಗೆ ಗ್ಯಾರಂಟಿ ಇಲ್ಲದಂತ ಸರ್ಕಾರ ಇವತ್ತು. ಏನ್ ಫ್ರೀ ಕೊಟ್ರೆ ಏನು, ಬಸ್ ಫ್ರೀ ಕೊಟ್ರೆ ಏನು, ವಿದ್ಯುತ್ ಶಕ್ತಿ ಫ್ರೀ ಕೊಟ್ರೆ ಏನು, ಬದುಕುವ ಅವಕಾಶವನ್ನೇ ಈ ಸರ್ಕಾರ ಕಿತ್ಕೊಂಡ್ಬಿಟ್ಟಿದೆ. ಇವತ್ತು ಸನ್ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಅವರು ಹೇಳಿದ್ದಾರೆ, ಅಂಜಲಿಯ ಕೊಲೆ ಹಿಂದೆ ಪೊಲೀಸರ ಲೋಪ ಅಂತೇಳಿ. ಅಂಜಲಿಯ ಕೊಲೆ ಹಿಂದೆ ಪೊಲೀಸರ ಲೋಪ. ಸರ್ಕಾರನೇ ಒಪ್ಕೊಂಡ್ಮೇಲೆ ಪೊಲೀಸರು ಲೋಪ ಅಂದ್ಮೇಲೆ ಪೊಲೀಸ್ ಯಾರ ಅಡಿಯಲ್ಲಿ ಬರ್ತತೆ? ಏನ್ ಮೋದಿ ಅಡಿಯಲ್ಲಿ ಬರ್ತತ? ಕೇಂದ್ರ ಸರ್ಕಾರದ ಅಡಿ, ನಿಮ್ಮ ಅಡಿಯಲ್ಲೇ ಬರೋದು. ಸರ್ಕಾರನೇ ಲೋಪ ಅಂತ ಹೇಳಿದ್ಮೇಲೆ ನಿಮ್ಮ ಯೋಗ್ಯತೆಗೆ ಯಾಕೆ ಈ ಸರ್ಕಾರ ಬದುಕಿರ್ಬೇಕು? ಯಾಕಿರ್ಬೇಕು ನಿಮ್ಮ ಸರ್ಕಾರ? ಈಗ ನೀವೇ ಒಪ್ಕೊಂಡಿದ್ದೀರ ಕಾನೂನು ಸುವ್ಯವಸ್ಥೆ ಪೊಲೀಸರ ತಪ್ಪಿದೆ ಅಂತ, ಲೋಪ ಇದೆ ಅಂತ ಒಪ್ಕೊಂಡ್ಮೇಲೆ ಈ ಸರ್ಕಾರಕ್ಕೆ ಸರ್ಕಾರ ನಡೆಸೋಕೆ ಯೋಗ್ಯತೆ ಏನಿದೆ ನಿಮ್ಗೆ? ಈಗ ಲಿಖಿತ ದೂರು ಕೊಟ್ಟಿದ್ದಾರೆ, ರಕ್ಷಣೆ ಕೇಳಿದ್ದಾರೆ, ಆದರೂ ಕೂಡ ಗೃಹ ಇಲಾಖೆ ಕೆಲಸ ಮಾಡಿಲ್ಲ, ಸರ್ಕಾರ ಕೆಲಸ ಮಾಡಿಲ್ಲ. ಸ್ವತಃ ಗೃಹ ಸಚಿವರು ಒಪ್ಕೊಂಡಿದ್ದಾರೆ ನಮ್ಮ ವೈಫಲ್ಯ ಅಂದಮೇಲೆ. ಅಂದ್ರೆ ಒಂದು ವರ್ಷ ಗೃಹ ಇಲಾಖೆಯ ವೈಫಲ್ಯನ ನಿಮ್ದಾಗರೆ? ಹಾಗಾದ್ರೆ ನಿಮ್ಮ ಸರ್ಕಾರದ ಅವಶ್ಯಕತೆ ಏನಿದೆ ಜನ ಜನರಿಗೆ? ಒಬ್ಬ ಗೃಹ ಸಚಿವರಾಗಿ ನೀವು ಈ ತರ ಹೇಳಿಕೆ ಕೊಟ್ರೆ ಇದು ಸ್ವರ್ಗ ಆಗೋಗ್ತತೆ. ಕೊಲೆಗಾರಕರಿಗೆ, ಮರ್ಡರ್ ಮಾಡೋರಿಗೆ ಇದು ಸ್ವರ್ಗ ಆಗೋಗ್ತತೆ. ಅಂದ್ರೆ ನಾವು ನಾವು ಕೈ ಕಟ್ಟಿ ಕೊಡ್ತಿದ್ದೀರಿ ಅನ್ನೋದು ಸ್ಪಷ್ಟವಾಗಿ ನಿಮ್ಮಿಂದ ಅರ್ಥ ಆಗ್ತಾ ಇದೆ. ಪೊಲೀಸ್ ಇಲಾಖೆಯನ್ನ ಯಾರು ನಡೆಸ್ತಾ ಇದ್ದಾರೆ? ಗೃಹ ಇಲಾಖೆ ನನಗಂತೂ ಅರ್ಥ ಆಗ್ತಾನೆ ಇಲ್ಲ. ಗೃಹ ಇಲಾಖೆಯ ಜವಾಬ್ದಾರಿ ಯಾರಿಗಿದೆ ಅನ್ನೋದು ನನಗೂ ಅರ್ಥ ಆಗ್ತಾ ಇಲ್ಲ. ಯಾರ್ಯಾರೋ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಪೊಲೀಸರು ಸ್ಟ್ರೈಕ್ ಮಾಡ್ತಾರೆ ಚಿಕ್ಕಮಗಳೂರಲ್ಲಿ, ಕೇಳೋರಿಲ್ಲ. ಕೊಲೆಗಳಾಗುತ್ತೆ, ಕೇಳೋರಿಲ್ಲ. ಇನ್ಮೇಲೆ ಕೆಲವರು ಅಲ್ಪಸಂಖ್ಯಾತರು ತಿಳ್ಕೊಂಬಿಟ್ಟಿದ್ದಾರೆ, ಈ ಸರ್ಕಾರ ನಮ್ಮ ಸರ್ಕಾರ ಇದು, ನಮ್ಮ ಸರ್ಕಾರ ಇದು, ಧೈರ್ಯವಾಗಿ ಹೇಳ್ತಾರೆ ಎಲ್ಲ ಕಡೆ ಹೋಗಿ ನಮ್ಮ ಸರ್ಕಾರ ಇದು ಅಂತ ಹೇಳಿದ್ರು. ಅಂದ್ರೆ ಅಲ್ಪಸಂಖ್ಯಾತರ ಸರ್ಕಾರನ ಇದು? ಅಂದ್ರೆ ಬೇರೆ ಸಮುದಾಯದವ್ರಿಗೆ ಇಲ್ಲಿ ಬದುಕುವಂತ ಹಕ್ಕಿಲ್ವಾ? ಹಿಂದೂಗಳ ಮರಣ ಹೋಮ ಆಗ್ತಾ ಇದೆ, ಕೇಳೋರಿಲ್ವಾ? ನಿಮ್ಮ ಯೋಗ್ಯತೆಗೆ, ಕಾಂಗ್ರೆಸ್ ಯೋಗ್ಯತೆಗೆ ಯಾಕೆ ಆಗಿದೆ ಅಂದ್ರೆ, ಪೊಲೀಸ್ ಸ್ಟೇಷನ್ನಲ್ಲೇ ಹೋಗಿ ಪೊಲೀಸರನ್ನ ಹಲ್ಲೆ ಮಾಡ್ತಾರೆ, ಕಪಾಳ ಮೋಕ್ಷಗಳು. ಮೂರು ಜನ ಮಹಿಳೆಯರು, ಆಯಿಷಾ ತಾಜ್, ಫೌಜಿಯಾ ಖಾನಂ, ಅರ್ಬಿದಾ ತಾಜ್, ಪೊಲೀಸ್ ಸ್ಟೇಷನ್ ಹೋಗಿ ಒಬ್ಬ S I constable Surekha, sub inspector, constable sorry sub inspector Surekha ಅವರನ್ನ ಪೊಲೀಸ್ ಸ್ಟೇಷನ್ ಆಗಿ ಹೋಗಿ ಹೊಡೆದಾಕ್ಬಿಡ್ತಾರೆ. ಜ್ಞಾನಭಾರತಿ, ಬೆಂಗಳೂರು ವಿಧಾನಸೌಧದ ಕೂಗಳತೆಯಲ್ಲಿರುವಂತ ಬೆಂಗಳೂರಲ್ಲಿ. ಇದನ್ನ ನಿಮ್ ಕಾಪಾಡ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಕಾಪಾಡಕ್ಕೂ ಯೋಗ್ಯತೆ ಇಲ್ಲದ ಸರ್ಕಾರ ನೀವು ಕರ್ನಾಟಕದಲ್ಲಿ ಇದೆ. ಏನ್ ಕ್ರಮ ತೆಗೆದುಕೊಂಡ್ರಿ ಅಂದ್ರೆ ಅದನ್ನು ಫ್ರೀನಾ? ಯಾವುದೇ ಅಲ್ಪಸಂಖ್ಯಾತರು ಬಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸರನ್ನು ಒಡಗೋ ಒಡೆದು ಹೋಗೋದನ್ನು ಫ್ರೀ, ಫ್ರೀ ಭಾಗ್ಯ, ಸಿದ್ದರಾಮಯ್ಯನವರ ಫ್ರೀ ಭಾಗ್ಯನ ಇದು. ನನ್ಗನ್ಸ್ತೈತೆ, ಯಾರು ಅಂಜಲಿಯವರ ತಂಗಿ ಹೇಳಿದ್ದಾಳೆ, ಈ ಸರ್ಕಾರವನ್ನ ಸಾರಿ ನೇಣಿಗೇರಿಸ್ಬೇಕು ನನ್ನ ಅಕ್ಕನನ್ನ ನಾನು ಕೊಂದವ್ರಿಗೆ ಅಂತ ನೇಣಿಗೇರಿಸ್ಬೇಕು ಅಂತ ಹೇಳಿದ್ದಾರೆ. ಅವ್ರಿಗೆಲ್ಲ ನಾನು ಈ ಸರ್ಕಾರಕ್ಕೆ ನೇಣಿಗೇರಿಸ್ಬೇಕು ನಾವು. ಇಷ್ಟೊಂದು ಕೊಲೆ, ಪೊಲೀಸ್ ಸ್ಟೇಷನ್ಗೆ ಬಂದು ಹಲ್ಲೆ, ಇವೆಲ್ಲ ನಡೀತಾ ಇದ್ರು ಮೂಕ ಪ್ರೇಕ್ಷಕರ.